ಅದರಲ್ಲಿರ್ತಕ್ಕಂತಹ ಮಹತ್ವ, ಯಾಕೆ ಸಾಹಿತ್ಯ ನಮಗೆ ಬೇಕು, ಸಾಹಿತ್ಯದಲ್ಲಿರ್ತಕ್ಕಂತಹ ಆ ತಿರುಳು ಮನುಷ್ಯನಲ್ಲಿ ಎಷ್ಟೆಲ್ಲಾ ಬದಲಾವಣೆಗಳನ್ನ ಮಾಡ್ತದ ಅಂತಕ್ಕಂಥದನ್ನ 1, 2, 3 ನಿಮಿಷದಲ್ಲಿ ನೋಡಿ ಆನಂತರ ಕೀರ್ತನೆ ಸಾಹಿತ್ಯಕ್ಕೆ ನಾವು ಕಾಲನ ಇಡೋಣ. ಸಾಹಿತ್ಯ ಪ್ರಾಚೀನ ಕಾಲದಿಂದಲೂ ವ್ಯಕ್ತಿಗೆ ಅಥವಾ ವ್ಯಕ್ತಿಯ ಬದುಕಿನ ಉದ್ದಕ್ಕೂ ಜೋಡಣೆಯಾಗಿರ್ತಕ್ಕಂತಹ ಒಂದು ವಿಷಯ. ಕವಿ ಕಾಣದ್ದನ್ನ, ಕ್ಷಮಿಸ್ರಿ, ರವಿ ಕಾಣದ್ದನ್ನ ಕವಿ ಕಂಡ ಎಂತಕ್ಕಂತಹ ಮಾತು ಇಲ್ಲಿ ನಾವು ನೋಡೋದಾದ್ರೆ, ಮನುಷ್ಯನಲ್ಲಿರ್ತಕ್ಕಂತಹ ಎಷ್ಟೋ ಭಾವನೆಗಳನ್ನ ಪರಿವರ್ತನೆ ಮಾಡ್ತಕ್ಕಂತಹ ಶಕ್ತಿ ಸಾಹಿತ್ಯಕ್ಕಿದೆ. ಯಾರೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಪುಸ್ತಕವನ್ನು ಓದಿ ತನ್ನ ವ್ಯಕ್ತಿತ್ವವನ್ನ ಅಭಿವೃದ್ಧಿ ಮಾಡ್ಕೋತಿದ್ದಾನಂತಂದ್ರೆ ಆ ಒಂದು ವಿಷಯದಲ್ಲಿರ್ತಕ್ಕಂತಹ ಸಾಹಿತ್ಯಕ್ಕೆ ಅಷ್ಟೊಂದು ಶಕ್ತಿ ಇದೆ. ಹಾಗಾದ್ರೆ ಸಾಹಿತ್ಯ ನಮ್ಮ ಜೀವನಕ್ಕೆ ಯಾಕೆ ಬೇಕು? ಆ ಸಾಹಿತ್ಯವನ್ನು ಓದುವುದರಿಂದ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತಾ? ಖಂಡಿತವಾಗಿ ಆಗುತ್ತೆ. ಈ ಸಾಹಿತ್ಯ ನಾಗರಿಕತೆಗಳ ಕಾಲದಿಂದ ಹಿಡ್ಕೊಂಡು, ವೇದಗಳ ಕಾಲದಿಂದ ಹಿಡ್ಕೊಂಡು, ಪ್ರಾಚೀನ ಭಾರತದ ಇತಿಹಾಸದಿಂದ ಹಿಡ್ಕೊಂಡು ಮಧ್ಯಕಾಲೀನ ಇವತ್ತಿನ ಆಧುನಿಕ ಕಾಲದವರೆಗೂ ನಾವು ಸಾವಿರಾರು ಲಕ್ಷೋಪಲಕ್ಷ ಕೃತಿಗಳು, ಸಾಹಿತಿಗಳು ಎಲ್ಲರೂ ಬಂದು ಹೋಗಿರುವುದನ್ನ ನೋಡ್ತೀವಿ. ಅದರ ಮಧ್ಯದಲ್ಲಿ ಕೆಲವೊಂದಿಷ್ಟು ಮಹಾನ್ ಸಂತರು, ಸಾಧುಗಳು ತಮ್ಮ ಜೀವಮಾನದುದ್ದಕ್ಕೂ ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಕೃಷಿಯನ್ನ ಮಾಡಿದ್ದಾರೆ. ಸಾಹಿತ್ಯ ಅಂತಂದ್ರೆ ಸಹೃದಯವನ್ನ ಬಿಂಬಿಸ್ತಕ್ಕಂತಹ ಲಿಖಿತ ರೂಪದ ಸಂದೇಶ ಅಂತ ಹೇಳಿ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಕವಿ ಹೇಳ್ತಾನೆ. ಅಂದ್ರೆ ಸಹೃದಯವನ್ನ ಬಿಂಬಿಸ್ಬೇಕ್ರಿ ಅದು. ಈಗ ಯಾರೋ ಒಬ್ರು ಸಾಹಿತಿ ತನ್ನ ಕವಿತೆಗಳನ್ನ, ಕವನಗಳನ್ನ ಬರೀತಾರೆ ಅಂತಂದ್ರೆ ಆ ಸಾಹಿತ್ಯ ನಾವು ಎಷ್ಟು ತಿಳ್ಕೊಂಡು ಬರಿತೀವಿ ಅನ್ನೋದಕ್ಕಿಂತನೂ ಇನ್ನೊಬ್ಬರ ಮನಸ್ಸಿನಲ್ಲಿ ಎಷ್ಟು ಆಳಕ್ಕೆ ಇಳಿತದ. ಜ್ಞಾನಪೀಠ ಪ್ರಶಸ್ತಿಗಳ ಕೃತಿಗಳು ನಾವು ಓದ್ತಿರ್ತೀವ್ರಿ ಇವತ್ತು. ಎಷ್ಟೋ ನಮ್ಮ ಕರ್ನಾಟಕ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಕೊಟ್ಟಿರ್ತಕ್ಕಂಥ ನಾಡು. ಹಾಗಾದ್ರೆ ಆ ಜ್ಞಾನಪೀಠ ಪ್ರಶಸ್ತಿಗಳು ಯಾಕೆ ಬಂದು? ಅಷ್ಟೊಂದು ಮಹತ್ವವನ್ನ ಪಡೆದಿರ್ತಕ್ಕಂತಹ ಸಾಹಿತ್ಯ ಅದು ಆಗಿದ್ದಾಗ್ಲೇನೆ ಆ ಒಂದು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಗಳು ಬಂದು. ಮೊನ್ನೆ ತಾನೇ ಹಲವಾರು ಕನಕದಾಸರ ಜಯಂತಿಯನ್ನ ನಾವು ಮಾಡಿದ್ವಿ ಶನಿವಾರ ದಿವಸ. ಅಲ್ಲಿ ಸುಮಾರು ಕಾರ್ಯಕ್ರಮಗಳಲ್ಲಿ ನಾನು ಹೋಗಿದ್ದೆ. ಬಹಳಷ್ಟು ಜನ ಉಪನ್ಯಾಸವನ್ನ ಕೊಡ್ತಾ ಇದ್ರು, ಬಹಳಷ್ಟು ಜನ ಕೀರ್ತನೆಗಳನ್ನ ಹಾಡ್ತಿದ್ರು. ಆದ್ರೆ ಆ ಕೀರ್ತನೆಗಳಲ್ಲಿರ್ತಕ್ಕಂತಹ ಮಹತ್ವ, ಆ ಕೀರ್ತನೆಗಳಲ್ಲಿರ್ತಕ್ಕಂತಹ ತಿರುಳು ಎಷ್ಟು ಅಂದಿನ ಕಾಲದಿಂದ ಹಿಡ್ಕೊಂಡು ಇಂದಿನ ಕಾಲದವರೆಗೂ ತನ್ನ ಒಂದು ಮಹತ್ವವನ್ನ ಹಾಗೆ ಉಳಿಸಿಕೊಂಡು ಬಂದಿದೆಯಲ್ಲ, ಅದು ಸಾಹಿತ್ಯಕ್ಕೆ ಇರ್ತಕ್ಕಂತಹ ಶಕ್ತಿ.
ಬೇಜಾರಾಗಿರ್ತಕ್ಕಂಥ ಮನಸ್ಸು ಅರಳ್ತದ. ಜೀವನದಲ್ಲಿ ನಾವು ಏನಾದ್ರೂ ಒಂದು ಕುಂದು ಕೊರತೆಗಳನ್ನ ಅನುಭವಿಸ್ತಿದ್ರೆ ಯಾವುದೋ ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ಓದುವುದ್ರಿಂದ ನಮ್ಮ ಮನಸ್ಸು ಬದಲಾವಣೆ ಆಗ್ತದ. ಸ್ವಾಮಿ ವಿವೇಕಾನಂದನವರ ಪುಸ್ತಕವನ್ನ ಓದುವುದ್ರಿಂದ ಎಷ್ಟೋ ಜನರು ತಮ್ಮ ಜೀವನವನ್ನೇ ಬದಲಾವಣೆ ಮಾಡಿಕೊಂಡು ದೇಶದ ಪ್ರಗತಿಯತ್ತ ಇವತ್ತಿನ ದಿನ ಸಾಧನೆಯನ್ನ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಆದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಓದುವುದರ ಪ್ರಮಾಣ ಕಮ್ಮಿ ಆಗಿದೆ. ನಮ್ಮ ಮಕ್ಕಳಿಗೆ ಇವತ್ತು ಕೀರ್ತನೆಗಳು ಅಂತಂದ್ರೇನು, ಉಗಾಭೋಗಗಳಂತಂದ್ರೇನು, ವಚನ ಸಾಹಿತ್ಯ ಅಂತಂದ್ರೇನು ಕೇಳಿದ್ರೆ ಅವರಿಗೆ ಹೇಳಲಿಕ್ಕೆ ಬರ್ತಾ ಇಲ್ಲ. ನಾವೆಲ್ಲರೂ ಇಷ್ಟು ಜನ ಇವತ್ ನಾವು ಸೇರಿ ಒಂದು ಕಾರ್ಯಕ್ರಮ ಮಾಡಕತ್ತೀವಿ ಅಂತಂದ್ರ ನಾವು ನೀವು ಭೇಟಿ ಆಗೋದು ಇದು ನಿಶ್ಚಿತವಾಗಿರ್ತಕ್ಕಂಥ ಅವಧಿ. ಯಾಕಂತಂದ್ರ ನಮ್ಮಿಂದ ಏನೋ ಒಂದು ಒಳ್ಳೆಯ ಕೆಲಸ ಆಗಲಿದೆ, ಅದಕ್ಕಾಗಿ ನಮ್ಮನ್ನ ಭಗವಂತ ಎಲ್ಲರನ್ನ ಒಂದೇ ವೇದಿಕೆಯಲ್ಲಿ ಕೂಡಿಸಿದ್ದಾನೆ. ಇದನ್ನ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅವತ್ತೇ ಹೇಳೋಗಿದ್ದಾನೆ. ಬಹಳ ಪ್ರತಿಯೊಂದು ಗೋಷ್ಠಿ ನಾನು ಅಟೆಂಡ್ ಆಗ್ತಿರ್ತೀನ್ರಿ. ಬಹಳಷ್ಟು ಜನ ಎಷ್ಟೋ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳಿಸ್ತಿರ್ತಾರೆ. ಎಷ್ಟೋ ಯಾಕಂದ್ರ ಕಳೆದ ಒಂದು ಗೋಷ್ಠಿಯಲ್ಲಿ ಶ್ರೀಮತಿ ಮಡಿವಾಳಮ್ಮ ಮೇಡಮ್ ಅವರು ತಮ್ಮ ಒಂದು ಸಾಧನೆಯ ಒಂದು ದಾರಿಯನ್ನ ಹೇಳ್ಕೋತ ಬಂದ್ರು. ಅವರಷ್ಟೆಲ್ಲಾ ಶ್ರಮವನ್ನ ಪಟ್ರಲ್ಲ ಅಂತಕ್ಕಂಥದ್ದು ಈ ಒಂದು ವೇದಿಕೆ ಬಹಳ ಒಳ್ಳೆಯ ವೇದಿಕೆ. ಹಾಗೆ ಇವತ್ತಿನ ದಿನ ಸಾಹಿತ್ಯದ ಒಂದು ಮಹತ್ವನ ನೋಡ್ಕೋತ ಬಂದ್ವಿ. ಈಗ ನೇರವಾಗಿ ನಾವು ವಿಷಯಕ್ಕೆ ಬರೋದಾದ್ರೆ ಕೀರ್ತನೆಗಳು. ಇವತ್ತು ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಕೀರ್ತನೆಗಳು. ಸರಿ, ಕೀರ್ತನೆ ಅಂತಂದ್ರೇನು, ಇದರ ಒಂದು ಮಹತ್ವ ಏನು? ಸಂಸ್ಕೃತ ಪದದಲ್ಲಿ ಕೀರ್ತನೆ ಅಂತಂದ್ರ ಹೊಗಳು ಎಂತಕ್ಕಂತ ಅರ್ಥವಾಗ್ತದ. ಹೊಗಳು, ಯಾರನ್ನ ಹೊಗಳುವುದ್ರಿ? ಭಗವಂತನನ್ನ ಹೊಗಳುವುದು, ದೇವರನ್ನ ಭಜಿಸುವುದು. ಹೀಗೆ ದಾಸ ಪರಂಪರೆ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ತನ್ನದೇ ಆಗಿರ್ತಕ್ಕಂಥ ಮಹತ್ವವನ್ನ ಮತ್ತು ಜನರಲ್ಲಿ ಆಳವಾಗಿ ಇಂದಿಗೂ ಬೇರೆಯವರಿದೆ. ಇವತ್ತಿಗೂ ನಾವು ಮೇಡಮ್ ಅವರು ಅತಿ ಏನ್ರಿ ಎಷ್ಟು ಚಂದ ಇವತ್ತ ಸ್ವಾಗತವನ್ನ ಕೋರುವುದಕ್ಕೆ ಮುಂಚೆ ಮೇಡಮ್ ಅವ್ರ ಹಾಡವನ್ನ ಹಾಡದ್ರಲ್ಲ, ಆ ಒಂದು ಹಾಡ ನೋಡ್ರಿ ಎಷ್ಟು ಒಂದು ಬೆಲೆಯನ್ನ ಉಳ್ಳದ್ದು. ಕೇಳಿದ ತಕ್ಷಣ ಮನುಷ್ಯ ಮುಗ್ಧವಾಗಿ ಬಿಡ್ತಾನೆ. ಅಂತ ಶಕ್ತಿಗಳು ಇರುವುದು ಈ ಒಂದು ಕೀರ್ತನೆಗಳಲ್ಲಿ. ಕೀರ್ತನೆ ಅಂತಂದ್ರೆ ಹೊಗಳು ಅಥವಾ ಕೀರ್ತಿಸು, ಯಾರನ್ನ? ಭಗವಂತನನ್ನ. ಹಾಗಾದ್ರೆ ಈ ಕೀರ್ತನೆಗಳ ಲಕ್ಷಣ ಏನು? ಈ ಕೀರ್ತನೆಗಳು ಯಾವ ರೀತಿ ರಚನೆ ಆಗ್ತವ? ಕೀರ್ತನೆಗಳು 13ನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂತ ಒಂದು ಸಾಹಿತ್ಯ ಪ್ರಕಾರ. ಸಾಹಿತ್ಯಗಳನ್ನ ನಾವು ಪ್ರಾಚೀನ ಸಾಹಿತ್ಯ, ಮಧ್ಯಕಾಲೀನ ಸಾಹಿತ್ಯ, ಹೊಸಗನ್ನಡ, ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ತದನಂತರ ಇತ್ತೀಚೆಗೆ ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ ಅಂತೇಳಿ ಹಲವಾರು ಪ್ರಕಾರಗಳನ್ನಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾವು ನೋಡ್ತಾ ಬರ್ತೀವಿ. ಆದ್ರೆ ಅದರಲ್ಲಿನೇ ವಿಶೇಷವಾಗಿ 13 ಮತ್ತು 14ನೇ ಶತಮಾನದಲ್ಲಿ ತನ್ನ ಒಂದು ಮೌಲ್ಯವನ್ನ ಈ ಒಂದು ನಾಡಲ್ಲಿ ಮತ್ತು ದೇಶದಲ್ಲಿ ಬೇರೂರ್ಲಿಕ್ಕೆ ಹಲವಾರು ಸಾಧು ಸಂತರು ತನ್ನ ಪ್ರಯತ್ನವನ್ನ ಮಾಡಿದ್ರು. ಅಂತ ಒಂದು ಪ್ರಕಾರಗಳಲ್ಲಿ, ಅಂತಹ ಒಂದು ಸಾಹಿತ್ಯ ಪ್ರಕಾರದಲ್ಲಿ ಕೀರ್ತನೆಗಳು ಪ್ರಮುಖವಾಗಿವೆ.
ಈ ಕೀರ್ತನೆಗಳು ಮೇನ್ ಇದರ ಲಕ್ಷಣಗಳನ್ನ ನಾವು ನೋಡೋದಾದ್ರ ಭಕ್ತಿ ಭಾವದಿಂದ ಕೂಡಿರುತ್ತವೆ. ಯಾಕಂತಂದ್ರೆ ಇವು ಭಗವಂತನನ್ನ ನಾವು ಭಜಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದನೇ ಈ ಕೀರ್ತನೆಗಳು ರಚನೆ ಆಗ್ತಾ ಬರ್ತಾವ. ಸರಳ ಭಾಷೆಯಲ್ಲಿ ರಚನೆ ಆಗಿರ್ತಾವ. ಯಾಕಂತಂದ್ರ ಹಾಡು ಮುಂದ ಫ್ಲೋ ಕೆಡಬಾರ್ದು, ಹಾಡಿನ ಮೂಲಕವೂ ಇದನ್ನ ಅಭಿವ್ಯಕ್ತಿ ಪಡಿಸಬಹುದು. ಹೃದಯವನ್ನ ತಟ್ಟುವಂತಹ ಸಾಹಿತ್ಯ ಈ ಒಂದು ಕೀರ್ತನೆಗಳಲ್ಲಿ ಇರ್ತದ. ಮತ್ತೆ ಗಾನಕ್ಕೆ ಅತಿ ಯೋಗ್ಯವಾಗಿರ್ತಕ್ಕಂತಹ ಸಾಹಿತ್ಯ ಇದಾಗಿದೆ. ಹಲವಾರು ಹಲವಾರು ಲಕ್ಷಣಗಳನ್ನ ನಾವು ಈ ಒಂದು ಕೀರ್ತನೆಗಳಲ್ಲಿ ನೋಡ್ತಾ ಬರಬಹುದು. ಕನಕದಾಸರು ಮತ್ತು ಪುರಂದರದಾಸರ ಹೆಸರುಗಳು ಈ ಒಂದು ಕೀರ್ತನಾ ಸಾಹಿತ್ಯದಲ್ಲಿ ವಿಶೇಷವಾಗಿ ಕಂಡು ಬರ್ತದ. ಒಂದು ಪಾಯಿಂಟ್ ಏನಂತಂದ್ರ, ಕನಕದಾಸರು ಮತ್ತು ಪುರಂದರದಾಸರನ್ನ ಅಶ್ವಿನಿ ದೇವತೆಗಳು ಎಂತಕ್ಕಂತ ಬಿರುದಿನಿಂದ ಸಂಬೋಧಿಸ್ತೀವಿ. ಅಷ್ಟೊಂದು ಮಹಾನ್ ವ್ಯಕ್ತಿಗಳು. ಎಷ್ಟೋ ಜನಕ್ಕೆ ಅವರ ಕೀರ್ತನೆಗಳು ಓದ್ಲಿಕ್ಕೆ ಹೋದ್ರೆ ಅರ್ಥವಾಗುವುದಿಲ್ಲ. ನಾವು ಎಷ್ಟು ಓದ್ತೀವಿ, ಎಷ್ಟು ನಾವು ಓದ್ಲಿಕ್ಕೆ ಇನ್ನೊಬ್ಬರನ್ನ ಪ್ರಚೋದನೆ ಮಾಡ್ತೀವಿ, ಅದು ಮುಂದಿನ ಪೀಳಿಗೆಗೆ ಅತಿ ಅವಶ್ಯಕವಾಗಿ ಬೇಕಾಗಿದೆ. ಇವತ್ತು ನಾನು ಕೀರ್ತನೆಗಳ ಬಗ್ಗೆ ಮಾತನಾಡೋದ್ರ ಜೊತೆಗೇನೆ ಯಾಕೆ ಈ ಒಂದು ಚರ್ಚೆಯಿಂದ ಮತ್ತೆ ಇನ್ನಷ್ಟು ಡೆವಲಪ್ಮೆಂಟ್ಗಳಾಗ್ಬೇಕು, ನಮ್ಮಿಂದ ಇನ್ನೂ ಸಮಾಜಕ್ಕೆ ಏನಾದ್ರೂ ಸಂದೇಶಗಳು ಹೋಗ್ಬೇಕು. ಒಳ್ಳೆ ಒಳ್ಳೆ ಕೀರ್ತನೆಗಳನ್ನ, ಒಳ್ಳೆ ಒಳ್ಳೆ ಸಾಹಿತ್ಯ ಪ್ರಕಾರಗಳನ್ನ ನಮ್ಮ ಮನೆಯಲ್ಲಿರ್ತಕ್ಕಂತ ಬಂಧುಗಳಿಗೆ ನಾವು ಓದ್ಲಿಕ್ಕೆ ಕೊಡ್ಬೇಕು. ಕೆಲವೊಬ್ರು ನೋಡ್ಬೇಕ್ರಿ, ಮೊಬೈಲ್ ಹಿಡ್ಕೊಂಡ್ ಕುಂತಿರ್ತಾರ, ರೀಲ್ ಅನ್ನ ಸ್ಕ್ರೋಲ್ ಮಾಡ್ತಿರ್ತಾರ, ಏನೋ ಭಾರಿ ದೊಡ್ಡ ಅಭ್ಯಾಸ ಮಾಡ್ದಂಗ ಅಲ್ಲಿ ಸೈನ್ಸ್ ವಿಡಿಯೋ ನೋಡ್ತಿರ್ತಾರ. ಸೈನ್ಸ್, ನಾನೊಬ್ಬ ಮಗುವನ್ನ ನೋಡಿದ್ದೆ, 10th ಹುಡುಗ, ಅದು ಆ ರೀಲ್ಸ್ ಮೂಲಕ ಅಭ್ಯಾಸವನ್ನ ಮಾಡ್ತಿದ್ದ. ಆ ರೀಲ್ಸ್ ಮೂಲಕ ಅಭ್ಯಾಸವನ್ನ ಮಾಡೋ ಮುಂದ ಎಲ್ಲಾ ಫಾರ್ಮುಲಾಗಳು ಒಂದ್ ರೀಲ್ ನಾಗಿದ್ದು, ಅದನ್ನ ಒಬ್ಬ ವ್ಯಕ್ತಿ ಹೇಳಾಕತ್ತಿದ್ದ, ಅವ ಕೇಳಾಕತ್ತಿದ್ದ. ಕೇಳಿ ಒಂದ್ ಎರಡ್ ಮೂರ್ ಸಲ ರೀಲ್ ನೋಡಿ ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಇಟ್ಟ. ತಮ್ಮ ಈಗ ಓದಿದೆಲ್ಲ ಉಪ್ಪಿನ ರಾಸಾಯನಿಕ ಸೂತ್ರ ಏನು ಅಂತ ಕೇಳ್ದ. ಅವನಿಗೆ ಹೇಳಿಕ್ ಬರ್ಲಿಲ್ಲ. ಯಾಕಂತಂದ್ರೆ ಈ ಸ್ಕ್ರೀನ್ ಟೆಕ್ನಾಲಜಿ ನಮ್ಮ ಮಿದುಳನ್ನ ಅಷ್ಟೊಂದು ಪರಿಣಾಮಕಾರಿಯಾಗಿ ಏನ್ರಿ ಪರಿಣಾಮಕಾರಿಯಾಗಿ ಅಧ್ಯಯನ ಮಾಡ್ಲಿಕ್ಕೆ ಯೋಗ್ಯ ಅಲ್ಲ. ನಮ್ಮ ಶಾಲೆಯಲ್ಲಿ ಮಕ್ಕಳು ನಮ್ ಮುಂದೆ ನಾವ್ ಅವ್ರಿಗೆ ಹೇಳಿದ್ರ ಅಲ್ಲಿರ್ತಕ್ಕಂತ ಪರಿಣಾಮವೇ ಬೇರೆ. ನಾವ್ ಎಷ್ಟೇ ಆನ್ಲೈನ್ ಮೂಲಕ ಓದಿಲ್ರಿ, ಅದು 2ರಿಂದ 3 ದಿನಗಳಲ್ಲಿ ನೆನಪಾರ್ತದ, ಮರೆತು ಹೋಗ್ತದ. ಅಂತಹ ಯಾಕಂತಂದ್ರ ಭಾರತ ದೇಶ ಸನಾತನ ಕಾಲದಿಂದ ಸಾಹಿತ್ಯ, ಸಾಂಸ್ಕೃತಿಕ, ಕಲೆ, ವಾಸ್ತುಶಿಲ್ಪ ತನ್ನದೇ ಆಗಿರ್ತಕ್ಕಂಥ ಜಗತ್ತಿನಲ್ಲೇ ವಿಶ್ವ ಗುರು ಅಂತ ಕರಿತೀವ್ರಿ ಇದನ್ನ.
Your working place.
ಅಂತಹ ದೇಶ ಇಂತಹ ಪ್ರಕಾರಗಳು ಇಷ್ಟೊಂದು ಮಹತ್ವ ನಾವ್ ಇಲ್ಲಿ ಇಂಗ್ಲೆಂಡ್ ನಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಭಾರತದ ಪುಸ್ತಕಗಳಿಗೆ ಭಾರತೀಯರಿಗೆ ಓದ್ಲಿಕ್ಕೆ ಅವಕಾಶ ಇಲ್ಲ. ಇವತ್ತಿನವರೆಗಾದ್ರೂ ನಮ್ಮ ಪುಸ್ತಕಗಳನ್ನ ನಮ್ಗೆ ಓದಾಕ್ ಕೊಡಂಗಿಲ್ಲ. ಅಷ್ಟು ಶ್ರೀಮಂತವಾಗಿರ್ತಕ್ಕಂಥ ಸಾಹಿತ್ಯ ಅಂತೇಳಿ ಅವ್ರು ಅರ್ತಿದ್ರು. ಆದ್ರೆ ನಾವ್ ಅದನ್ನ ಗುರ್ತು ಮಾಡಾಕ ಇವತ್ತಿಗೂ ತಯಾರಿಲ್ಲ.
ನೋಡ್ರಿ, ಕೀರ್ತನೆಗಳ ಸಾಹಿತ್ಯ ನಾನು ಪ್ರೆಸೆಂಟ್ ಸಿಚುವೇಶನ್ಗೆ ಅಪ್ಲೈಡ್ ಮಾಡಿ ಈ ವಿಷಯವನ್ನ ಮಂಡನೆ ಮಾಡಕತ್ತೀನಿ. ನೇರವಾಗಿ ನಾನು ಹೇಳ್ಬೋದು, ಕನಕದಾಸರ ಜೀವನ, ಕನಕದಾಸರು ಹುಟ್ಟಿದ್ದು, ಕನಕದಾಸರು ತಮ್ಮ ಜೀವನಮಾನದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳು, ನೇರವಾಗಿ ವಿಷಯವನ್ನು ಹೇಳಿ ಶಾರ್ಟ್ ಆಗಿ ಮುಗಿಸಬಹುದು. ಆದ್ರೆ ಅದೇ ವಿಷಯದಲ್ಲಿ ಯಾಕೆ ಈ ಒಂದು ಗೋಷ್ಠಿ ಹೊಸ ಒಂದು ತಿರುಳನ್ನ ಪಡಿಬಾರ್ದು? ಹೊಸ ಒಂದು ಯಾಕೆ ನಾವು ದೇವರ ಸ್ತುತಿಗಳನ್ನ ಭಜಿಸ್ಬೇಕು, ಯಾಕೆ ಕೀರ್ತನೆಗಳನ್ನ ಓದ್ಬೇಕು, ಅದರಿಂದ ಏನು ಲಾಭ, ಮುಂಬರ್ತಕ್ಕಂಥ ಪೀಳಿಗೆಗೆ ನಮ್ಮಿಂದ ಏನು ಸಂದೇಶ ಹೋಗ್ಬೇಕು, ಇಷ್ಟೆಲ್ಲ ಒಳ್ಳೆ ಇಂತಹ ಕಾರ್ಯಕ್ರಮಗಳು ಆಗ್ಬೇಕು. ಇಂತಹ ಕಾರ್ಯಕ್ರಮಗಳಾಗೋದ್ರಿಂದ ಒಂದೊಂದು ವಿಷಯ ಪರ್ಟಿಕ್ಯುಲರ್ ಆಗಿ ಚರ್ಚೆಗೊಳಪಡ್ತಾವ, ತಮ್ಮದೇ ಆಗಿರ್ತಕ್ಕಂಥ ವಿಷಯವನ್ನ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಸಿಗ್ತದ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರುದ್ಯಾನ ಅಂತಕ್ಕಂಥ ಮಾತು ನಮ್ಮ ನಾಡಗೀತೆಯಲ್ಲಿ ಬರೇ ಒಂದು ಸಾಲು ನಮ್ಗೆ ಕಾಣ್ತದ್ರಿ. ಆದ್ರ ಅದರ ಹಿಂದೆ ಕುವೆಂಪುರವರು ಬರ್ದಿರ್ತಕ್ಕಂತ ಮಹತ್ವ ಎಷ್ಟಾದ ಅನ್ನೋದನ್ನ ನಾವು ಅರಿತುಕೊಳ್ಬೇಕಾಗ್ತದ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ, ಸಾಮಾಜಿಕ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಮಾಡ್ಲಿಕ್ಕೆ ನಮಗೆ ಸಾಹಿತ್ಯ ಇವತ್ತಿನ ದಿನ ಬೇಕೇ ಬೇಕು. ರೀಲ್ಸ್ ಗಳ ಮೂಲಕ ಅಭ್ಯಾಸ ಆಗುವುದಿಲ್ಲ, ಆನ್ಲೈನ್ ಗಳ ಮೂಲಕ ಅಭ್ಯಾಸ ಆಗುವುದಿಲ್ಲ. ನಮ್ಮ ಸಾಹಿತ್ಯವನ್ನ ನಮ್ಮ ಮಕ್ಕಳಿಗೆ, ನಮ್ಮ ಸಹೋದರ ಸಹೋದರಿಯರಿಗೆ ಓದ್ಲಿಕ್ಕೆ ಕೊಡ್ಬೇಕು. ಒಂದು ಸಣ್ಣ ಚಿಕ್ಕ ಚಿಕ್ಕ ಚಿಕ್ಕಾಗಿ ಅವರು ಪ್ರಯತ್ನವನ್ನ ಮಾಡ್ಲಿ. ಒಬ್ಬ ಮಗುವಿಗೆ ಉಪ್ಪಿನ ಅವನಿಗೆ ಹೇಳದೆ ಅರ್ಧ ತಾಸು ಬಿಟ್ಟು ಕ್ವಶನ್ ಕೇಳ್ದೆ, ಅವ ಅರ್ಧ ತಾಸ್ ರೀಲ್ ನೋಡ್ಕೋತಾನೆ ಅಭ್ಯಾಸ ಮಾಡ್ಯಾನ್ರಿ. ಆದ್ರ ಅಭ್ಯಾಸದ್ದೇ ನೋಡಕತ್ತಿದ್ನವ, ಆದ್ರ ರೀಲ್ ನೋಡ್ಕೋತನೆ ಅಭ್ಯಾಸ ಮಾಡೋದ್ರಿಂದನು ಅವನಿಗೆ ನೆನಪಿನ ಉಳಿಕೆ ಆಗ್ಲಿಲ್ಲ. ಮತ್ ಯಾವ್ದೋ ಒಂದು ಪುಸ್ತಕ ತಗೊಂಬಂದ, ಉಪ್ಪಿನ ರಾಸಾಯನಿಕ ಸೂತ್ರ NaCl, Na ಅಂತಂದ್ರೆ ಏನಪ್ಪಾ, Cl ಅಂದ್ರೆ ಏನ ಅಂತ ಕೇಳ್ದ. ಅದನ್ನ ಅವನಿಗೆ ಡಿಫೈನ್ ಮಾಡ್ಲಿಕ್ಕೆ, ಅವನನ್ನ ಅದ್ರಲ್ಲಿರ್ತಕ್ಕಂಥ ಭಿನ್ನತೆಯನ್ನ ಅವನಿಗೆ ಹೇಳಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ನಾವು ಪುಸ್ತಕವನ್ನ ಓದುವುದ್ರಿಂದ ನೇರವಾಗಿ ಕಾಂಟ್ಯಾಕ್ಟ್ ನಮ್ಮ ಮೈಂಡ್ಗೆ ಆಗುತ್ತೆ, ಮೆದುಳಿಗೆ ಆಗುತ್ತೆ. ಅಲ್ಲಿಂದ ಏನಾಗ್ತದ್ರಿ, ಬದಲಾವಣೆಗಳು ಆರಂಭವಾಗ್ತವ. ಯಾಕಂದ್ರ ರೀ, ನಾವು ಆನ್ಲೈನ್ ಕ್ಲಾಸ್ ನೋಡೋದ್ರಿಂದ ಎಲ್ಲೋ ಲಕ್ಷ್ಯ ಹೋಗ್ತದ, ಎಲ್ಲೋ ಏನೋ ಮಾಡ್ತಿರ್ತೀವಿ, ಸುಮ್ನೆ ನೋಡ್ತೀವಿ, ಸರಸ್ತೀವಿ ಅಷ್ಟೇ. ಅದಕ್ಕ ನಾವು ಓದುವುದರ ಕಡೆಗೆ ಸ್ವಲ್ಪ ನಮ್ಮ ಸಹೋದರ ಸಹೋದರಿಯರಾಗಿರ್ಬೋದು, ನಮ್ಮ ಇಂದಿನ ಪೀಳಿಗೆ ಆಗಿರ್ಬೋದು. ಯಾಕಂದ್ರ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾವ, ಮೊಬೈಲ್ ನೋಡ್ಕೊಂಡು ಕಾಲವನ್ನ ಕಳಿತಿರ್ತಾವ, ಅಂತವರಿಗೆ ಈ ಒಂದು ಮಾಹಿತಿ, ಅವರಿಗೆ ಸಂದೇಶ ಮುಟ್ಟಬೇಕಾಗ್ಯದ. ಈ ಕೀರ್ತನೆಗಳಲ್ಲಿ ಪ್ರಮುಖವಾಗಿ ಹರಿದಾಸ ಸಾಹಿತ್ಯ ವಿಶೇಷವಾಗಿ ಕಂಡು ಬರ್ತದ. ಇಲ್ಲಿ ಹಲವಾರು ಬರ್ತದ್ರಿ. ಯಾಕಂತಂದ್ರ ಕನಕದಾಸರು, ಪುರಂದರದಾಸರು ಅಷ್ಟೇ ಅಲ್ಲ, ಬಹಳಷ್ಟು ಜನರು ಯಾರಂತಂದ್ರ ನರಹರಿ ತೀರ್ಥರಾಗಿರ್ಬಹುದು, ವ್ಯಾಸರಾಯರಾಗಿರ್ಬಹುದು, ವಾದಿರಾಜರಾಗಿರ್ಬಹುದು, ಪುರಂದರದಾಸರಾಗಿರ್ಬಹುದು, ಅನಂತರ ರಾಘವ ತೀರ್ಥರಾಗಿರ್ಬಹುದು. ಬಹಳಷ್ಟು ಜನ ಈ ಒಂದು ಕೀರ್ತನೆಗಳಲ್ಲಿ ತನ್ನದೇ ಆಗಿರ್ತಕ್ಕಂತ ಶ್ರಮವನ್ನು ವಹಿಸಿದ್ದಾರೆ. ಅವರಿಗೆ ಈ ಕೀರ್ತನೆಯ ಪ್ರಕಾರ ತರಾಕ ಏನು ಕಾರಣ ಬೇಕಲ್ಲ. ಯಾವುದೇ ಒಂದು ಸಾಹಿತ್ಯ ಪ್ರಕಾರ ಹೊರಗ್ ಬರ್ಬೇಕಂತಂದ್ರ ಆ ಒಂದು ಸಾಹಿತ್ಯ ಪ್ರಕಾರ ಯಾಕೆ ಬರ್ಬೇಕಾಯ್ತು ಅವಾಗ? ಅಂದಿನ ಕಾಲದಲ್ಲಿ ಬೇರೂರಿರ್ತಕ್ಕಂತಹ ಸಾಮಾಜಿಕ ಸಮಸ್ಯೆಗಳು, ಜಾತಿ ವ್ಯವಸ್ಥೆ ಇತ್ತು, ಹಲವಾರು ಮೂಢನಂಬಿಕೆಗಳು ಇದ್ದು, ವ್ಯಕ್ತಿಗಳು ತನ್ನದೇ ಆಗಿರ್ತಕ್ಕಂಥ ವಿಚಾರದಲ್ಲಿ ಹೋಮ ಹವನ ಏನೇನೋ ಒಂದು ಮೂಢನಂಬಿಕೆಗಳಲ್ಲಿ ಜನರು ಮಗ್ನರಾಗಿದ್ರು. ಅಂತಹ ಒಂದು ಹಾಡಿನ ಮೂಲಕ ಭಗವಂತ ಸುಮ್ನೆ ನೀವು ಜಾತಿ ಜಾತಿ ಮಾಡಿದ್ರೆ ಬರಂಗಿಲ್ಲ, ಕುಲ ಕುಲ ಎಂದು ಹೊಡೆದಾಡ್ಬೇಡ್ರಿ. ನೋಡ್ರಿ, ಅಲ್ಲಿ ಇರ್ತಕ್ಕಂಥ ಸಂದೇಶಗಳನ್ನ ನಾವು ಇವತ್ತಿನ ದಿನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ನಾವು ಸ್ಮರಣೆಯನ್ನ ಮಾಡ್ಬೇಕು? ತಾಯಿ ತಂದೆಯ ಬಿಟ್ಟು, ಕನಕದಾಸರು ಹೇಳ್ತಾರ್ರಿ, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು. ಇವತ್ತಿನ ದಿನ ನಾನು ತಂದೆ ತಾಯಿಯನ್ನ ಬಿಟ್ಟು ತಪಸ್ಸಿಗೆ ಕುಂದರಬಹುದು. ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು. ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು. ನೋಡ್ರಿ, ಕೀರ್ತನೆಗಳಲ್ಲಿರ್ತಕ್ಕಂತಹ ಸಂದೇಶ ಎಂತ ಅದ. ಮತ್ತೆ ಕನಕದಾಸರ ಜೀವನನೂ ಹಂಗೆ ರೀ, ಹಂಗೆ ಸಾಕ್ತಾ ಬಂತು. ಬಾಡ ಗ್ರಾಮದಲ್ಲಿ ಸುಮ್ನೆ ಜನಿಸ್ಲಿಲ್ಲ. ಅವರ ತಂದೆ ತಾಯಿಯರು ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನು ಹೊತ್ತಿರ್ತಾರೆ. ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನ ಹೊತ್ತು ಅವನ ಹೆಸರನ್ನೇ ತಿಮ್ಮಪ್ಪ ಅಂತ ಹೇಳಿರ್ತಾರೆ ಅವನಿಗೆ. ಈ ರೀತಿ ನಾವು ಈಗ ನಾನು ಹೇಗೆ ಫ್ಲೋ ಅಲ್ಲಿ ಮಕ್ಕಳಿಗೆ ಹೇಳಾಕತ್ತೀನಲ್ಲ, ಇದೇ ರೀತಿ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಮಕ್ಕಳಿಗೆ ಈ ರೀತಿ ಜ್ಞಾನವನ್ನ ಕೊಡುವುದರಿಂದ ಅವರಿಗೆ ನೇರಾನೇರಿ ವೈಯಕ್ತಿಕವಾಗಿ ಅಧ್ಯಯನ ಮಾಡ್ಲಿಕ್ಕೆ ಈ ರೀತಿ ಅನುಕೂಲ ಆಗ್ತದ. ಅವ್ರು ಒಟ್ಟ ನೆನಪಾರಂಗಿಲ್ಲ, ನೆನಪಾರ್ಲಿಕ್ಕೆ ಸಾಧ್ಯನೇ ಇಲ್ಲ. Hydrogen, helium, lithium, beryllium, boron, carbon, nitrogen, oxygen ಪೂರ ಇಡೀ ಪಿರಿಯಾಡಿಕ್ ಟೇಬಲ್ ನ ಹೇಳ್ಬಹುದು. ಆದ್ರೆ ಪ್ರಾಕ್ಟೀಸ್ ಲಿಂತ ಮಾತ್ರ ಸಾಧ್ಯ, ಆನ್ಲೈನ್ ಕ್ಲಾಸ್ಗಳಿಂದ ಆಗೋದಿಲ್ಲ. ಇವತ್ತಿನ ದಿನ ಈ ಒಂದು ದಿಶೆಯಲ್ಲಿ ನಾವು ಸಾಗ್ಬೇಕಾಗಿದೆ. ಇದು ಕೇವಲ ಕೇವಲ ಎದರಿಂದ ಸಾಧ್ಯ? ಆಧ್ಯಾತ್ಮದಿಂದ ಮಾತ್ರ ಸಾಧ್ಯವಾಗ್ತದ. ಆಧ್ಯಾತ್ಮ ಮತ್ತು ಸಾಹಿತ್ಯಕ್ಕೆ ಅವಿನಾಭಾವ ಸಂಬಂಧವಿದೆ. ಅವರು ಇಂತಹ ಒಂದು ಕೀರ್ತನೆಗಳನ್ನ ರಚನೆ ಮಾಡ್ಯಾರ ಅಂತಂದ್ರ ಅದರ ಹಿಂದೆ ಅಗಾಧವಾದ ಶಕ್ತಿ ಇದೆ. ನಾವೆಲ್ಲರೂ ಭಗವದ್ಗೀತೆಯನ್ನ ಓದ್ತಿರ್ತೀವಿ, ನೈನಂ ಚಿಂದಂತಿ ಶಸ್ತ್ರಾಣಿ ಅಂತ ಓದ್ತೀವಿ. ಅಂದ್ರೆ ಆತ್ಮವನ್ನ ಕತ್ತರಿಸ್ಲಿಕ್ಕೆ ಆಗುದಿಲ್ಲ, ಆತ್ಮವನ್ನು ಸುಡ್ಲಿಕ್ಕೆ ಅಷ್ಟೇ ಅಲ್ಲ, ಇದರ ಮುಂದುವರೆದ ಒಂದು ಶ್ಲೋಕವಿದೆ. ನೆಕ್ಸ್ಟ್ ಶ್ಲೋಕ, ಆ ಶ್ಲೋಕದಲ್ಲಿ ಒಂದು ಸಾಲು ಬರ್ತದ, ನಿತ್ಯ ಸರ್ವಗತಃ ಸ್ವಾನುರಚಲೋಯಂ ಸನಾತನಃ. ನಮ್ಮ ಆತ್ಮ ಸನಾತನವಾಗಿದ್ದು ನಮ್ಮಲ್ಲೇ ಬ್ರಹ್ಮ, ನಮ್ಮಲ್ಲಿಯೇ ದ್ವೈತವಿದು, ಅದ್ವೈತವಿದು, ವಿಶಿಷ್ಟಾದ್ವೈತವಿದು, ಶಕ್ತಿ ವಿಶಿಷ್ಟಾದ್ವೈತವಿದು, ಎಲ್ಲಾ ಸಿದ್ಧಾಂತಗಳು ಕಂಡು ಬರುವುದು ಭಾರತ ದೇಶದಲ್ಲಿ. ಎಲ್ಲದರ ನೆಲೆ ಹುಟ್ಟುವುದು ನಮ್ಮ ದೇಶದಲ್ಲಿನೇ. ನಾನೊಂದು ಕವನದ ಸಾಲುಗಳನ್ನ ಮಂಡಿಸುವ ಮುಂದೆ ಹೇಳಿದ್ದೆ, ದೈವವಿದು ದೈವಿ ಶಕ್ತಿ ಇದು, ದ್ವೈತವಿದು ಅದ್ವೈತವಿದು, ದ್ವೈತಾದ್ವೈತವಿದು, ಶಕ್ತಿ ವಿಶಿಷ್ಟ ದ್ವೈತವಿದು, ಭಾರತವಿದು, ಇದು ನನ್ನ ನೆಲವಿದು ಎಂತಕ್ಕಂಥ ಸಾಲುಗಳನ್ನ ಒಂದು ಕವಿಗೋಷ್ಠಿಯಲ್ಲಿ ಮಂಡಿಸಿದ್ದೆ. ಅಲ್ಲಿ ಬರ್ದಿರ್ತಕ್ಕಂಥ ಸಂದೇಶಗಳೇನು, ಪ್ರತಿಯೊಂದು ಸಿದ್ಧಾಂತಗಳು, ಪ್ರತಿಯೊಂದು ನೆಲೆಗಳು, ಪ್ರತಿಯೊಂದು ವಿಚಾರಗಳು ನಮ್ಮ ದೇಶ ಸಾಮಾನ್ಯವಾಗಿರ್ತಕ್ಕಂಥ ದೇಶವಲ್ಲ.
ಹಾಗೆ ಮರೆಯದಿರು ಮರೆಯದಿರು ಮರಳು ಮನವೇ, ನಾರಾಯಣನ ಸ್ಮರಣೆಯ ಮಾಡು ಮನುಜ. ಇದು ಇವತ್ತಿನ ದಿನ ಎಷ್ಟರ ಮಟ್ಟಿಗೆ ಸಾಧ್ಯವಾಗ್ತಾ ಇದೆ? ಕನಕದಾಸರು ಹೇಳ್ತಾರೆ, ಮರೆಯದಿರು ಮರೆಯದಿರು ಮರುಳ ಮನುಜ, ನಾರಾಯಣನ ಸ್ಮರಣೆ ಮಾಡು. ಯಾಕೆ ನಾರಾಯಣನ ಸ್ಮರಣೆ ನಾವು ಮಾಡ್ಬೇಕಾಗ್ತದ? ಯಾಕೆ ಅಂತಂದ್ರೆ ಭಯ ಇರ್ಬೇಕ್ರಿ ಮನುಷ್ಯನಲ್ಲಿ. ಯಾವುದೇ ಈಗ ಒಂದು ಮನೆ ಅಂತಂದ್ರೆ ತಂದೆ ತಾಯಿಯ ಭಯ ಮಕ್ಕಳಿಗೆ ಇರ್ಲಿಕ್ಕಂತಂದ್ರ ಮಕ್ಕಳು ಸರ್ವೇ ಸಾಮಾನ್ಯವಾಗಿ ತಪ್ಪು ದಾರಿಯಲ್ಲಿ ನಡೀತಾರ ನೋಡ್ರಿ. ಅವತ್ತಿನ ದಿನ ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿ ರೀ. ರಂಗನಾಥನು ಇರ್ಲಿಕ್ಕೆ ಜಂಗುಳಿ ದೈವಗಳೇಕೆ, ತುಂಗಭದ್ರ ಇರ್ಲಿಕ್ಕೆ ಬಾವಿ ಕೆರೆ ಏಕೆ, ಅಂಗನೇ ಸತಿ ಇರ್ಲಿಕ್ಕೆ ಬಣಗು ಹಣ್ಣುಗಳೇಕೆ, ಮಂಗಳಾತ್ಮನಿರ್ಲಿಕ್ಕೆ ಪರಮದೈವವೇಕೆ. ಮತ್ತೆ ಹೇಳ್ತಾರೆ, ಆತ್ಮದ ನಿಲುವನ್ನ ಒತ್ತಿ ಹೇಳ್ತಾರೆ. ಶಂಕರಾಚಾರ್ಯರು ಹೇಳಿದ್ದು ಅದನ್ನೇ, ಅಹಂ ಬ್ರಹ್ಮಾಸ್ಮಿ. ನೋಡ್ರಿ, ಎಷ್ಟೊಂದು ವಿಚಾರಗಳು, ಒಂದೊಂದು ವಿಷಯವನ್ನ ಕೆದಕೋತ ಹೋದಂಗ ಎಷ್ಟು ವಿಚಾರಗಳು ಹೊರಗ್ ಬರ್ತಾವ. ಈ ರೀತಿ ಕೀರ್ತನೆಗಳಲ್ಲಿ ಆ ಒಂದು ಕಾಲದಲ್ಲಿ ಇರ್ತಕ್ಕಂತಹ ಸಾಮಾಜಿಕ ಪಾರಂಪರಿಕ ಮೂಢನಂಬಿಕೆಗಳನ್ನ ಹೊಡೆದೋಡಿಸ್ತಕ್ಕಂತಹ ಪ್ರಯತ್ನವನ್ನ ಕನಕದಾಸರು ಮಾಡ್ತಾರೆ. ಅವರಲ್ಲಿ ವೈರಾಗ್ಯ ಮೂಡುತ್ತೆ, ಯುದ್ಧವನ್ನ ಮಾಡ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂತಹ ಸಮಯದಲ್ಲಿ ಯುದ್ಧವನ್ನ ಮಾಡಿಂದ ಆ ಯುದ್ಧವನ್ನ ಮತ್ತೊಮ್ಮೆ ನೋಡ್ತಾರೆ, ಏನ್ ಮಾಡಿದೆ ನಾನು ಈ ಯುದ್ಧದಿಂದ, ಏನ್ ಸಾಧನೆಯನ್ನ ಮಾಡಿದೆ. ಅಲ್ಲಿಂದ ತಿಮ್ಮಪ್ಪ ಏನಾಗ್ತಾನ್ರಿ, ಕನಕದಾಸನಾಗಿ ಪರಿವರ್ತನೆ ಆಗ್ತಾನೆ. ಅಂದ್ರೆ ಕನಕ ಅಂತಂದ್ರೆ ಒಂದ್ ಸಾಮಾನ್ಯವಾದ ಸಂಗತಿ ಬರ್ತದ. ಆ ಕನಕದಾಸರಿಗೆ ಅಂದ್ರೆ ತಿಮ್ಮಪ್ಪ ನಾಯಕನಿಗೆ ಒಂದಿಷ್ಟು ಬಂಗಾರ ಸಿಕ್ಕಿತ್ತು. ಆ ಬಂಗಾರವನ್ನ ವಿಜಯನಗರ ಅರಸರನ್ನ ಒಪ್ಪಿಗೆಯ ಮೇರೆಗೆ ಆ ಒಂದು ಸಿಕ್ಕಂತಹ ಬಂಗಾರವನ್ನ ಏನ್ ಮಾಡ್ತಾನ್ರಿ, ಜನಸಾಮಾನ್ಯರಲ್ಲಿ ಹಂಚುವುದರ ಮೂಲಕ ಜನ ಹಿತೈಷಿ ಕಾರ್ಯಗಳನ್ನ ಮಾಡ್ತಾನೆ. ಅಂದ್ರೆ ಜನರಿಗೆ ಒಳ್ಳೆಯ ಒಳ್ಳೆಯ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಿದ್ರಿಂದ ತಿಮ್ಮಪ್ಪ ನಾಯಕ ಹೋಗಿ ಕನಕದಾಸನಾಗ್ತಾನೆ. ಅಪಾರವಾಗಿರ್ತಕ್ಕಂಥ ಭಕ್ತಿ ಕೃಷ್ಣನಿಗೆ ಆತನಲ್ಲಿ. ಕನಕನ ಕಿಂಡಿ ಅಂತೇಳಿ ಸುಮ್ನೆ ಅಲ್ರಿ, ಯಾವುದು ನಾವು ಇವತ್ತು ಯಾರೇ ವ್ಯಕ್ತಿನ ಅಧ್ಯಯನ ಮಾಡ್ಲಿ ಸಂಪೂರ್ಣವಾಗಿ ಅದನ್ನ ನಾವು ತಿಳ್ಕೊಂಡ್ಬಿಟ್ಟಿವಿ ಅಂತಂದ್ರ, ಒಂದು ಸಿದ್ಧಾಂತವನ್ನ ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ಟಿವಿ ಅಂದ್ರ ಇನ್ನೊಂದು ಸಿದ್ಧಾಂತವನ್ನ ತಿಳ್ಕೊಳ್ಳಿಕ್ಕೆ ನಮ್ಗ ಸರಳ ಆಗ್ಬಿಡ್ತದ. ಕೃಷ್ಣನ ಪರಮ ಭಕ್ತರು ಅಂತಹ ವ್ಯಕ್ತಿ ಸಮಾಜದಲ್ಲಿರ್ತಕ್ಕಂತ ಹಲವಾರು ಸಮಸ್ಯೆಗಳನ್ನ ಹೊಡೆದಾಡ್ಲಿಕ್ಕೆ ಅಂದ್ರ ಹೊಡೆದೋಡಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಅಂದಿನ ಕಾಲದಲ್ಲಿ ಹಲವಾರು ಕೀರ್ತನೆಗಳನ್ನ ಬರೀತಾರೆ, ದೇವರ ಕೀರ್ತನೆಗಳನ್ನ ಬರೀತಾರೆ, ಕೃಷ್ಣನ ಕುರಿತಾಗಿರ್ತಕ್ಕಂಥ ಕೀರ್ತನೆಗಳನ್ನ ಬರೀತಾರೆ, ಅವರನ್ನ ಹಾಡ್ತಾರೆ, ಜನರಲ್ಲಿ ಪರಿವರ್ತನೆಗಳನ್ನ ಮಾಡ್ತಾರೆ. ಆ ಒಂದು ಪರಿವರ್ತನೆ ನಮ್ಮ ಈಗಿನ ಯುಗದಲ್ಲಿ ಬೇಕಾಗ್ತದ. ಈಗನೂ ನಮಗ್ ಬಹಳಷ್ಟು ಪ್ರಮುಖವಾಗಿ ಬೇಕೇ ಬೇಕು. ಯಾಕಂತಂದ್ರ ಏನ್ ಟೆಕ್ನಾಲಜಿ ಐತ್ರಿ, AI ಕಾಲ ಐತಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಕುಂತ್ ಕುಂತಲ್ಲೇ ಮೊಬೈಲ್ಗಳು ಹ್ಯಾಕ್ ಆಗ್ತಾವ, ಅದನ್ನ ತಗೊಂಡ್ ಏನ್ ಮಾಡೋದ?
ಚಿಕ್ಕ ಚಿಕ್ಕ ಮಕ್ಕಳು ಪಬ್ಜಿಗಳ ಒಂದು ಗೇಮ್ಗಳ ಮೂಲಕ ಇನ್ನ ಒಂದು ರೀತಿ ಮದ್ಯ ವ್ಯಸನಿಗಳಾಗುದು ಚಲೋ. ಈ ಒಂದು ಆನ್ಲೈನ್ ಜಗತ್ತು ನಮ್ಮನ್ನ ಮರಳು ಇಷ್ಟು ಮಾಡಕತ್ತದಂತಂದ್ರ ಒಬ್ಬ ಒಬ್ಬ ವ್ಯಕ್ತಿ ಕೇವಲ ವೇಟೇಜ್ ಮೊಬೈಲ್ ನಲ್ಲಿ ಸ್ಕ್ರೀನ್ ಟೈಮ್ ಅಂತ ಇರುತ್ತೆ. ನಿಮ್ಮ ನಿಮ್ಮ ಫೋನ್ ಗಳಲ್ಲಿ ಇರ್ತಕ್ಕಂಥ ಸ್ಕ್ರೀನ್ ಟೈಮ್ ಅನ್ನ ಒಮ್ಮೆ ಚೆಕ್ ಮಾಡ್ಕೋರಿ. ಪ್ರತಿಯೊಬ್ಬ ವ್ಯಕ್ತಿಯ ಸ್ಕ್ರೀನ್ ಟೈಮ್ 4 ತಾಸುಗಳು ಇರ್ತದ ಅಂತ ಹೇಳಿ ಎವರೇಜ್ ವಿಶ್ವಸಂಸ್ಥೆ ವರದಿ ಕೊಟ್ಟಾರ. ಒಂದ್ ಪೇಪರ್ನಾಗ ಬಂದಿತ್ರಿ ಇದು. ಆ 4 ತಾಸು ವ್ಯಾಲ್ಯೂ. ಈ ಒಂದು ವಿಷಯವನ್ನ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮಗೆ ನಾನು ಎಷ್ಟು ಕೃತಜ್ಞತೆಗಳನ್ನ ಹೇಳಿದರೂ ಸಾಲದು. ನನಗೆ ಕೊಟ್ಟಿರ್ತಕ್ಕಂತ ವಿಷಯದಲ್ಲಿ ಇನ್ನೂ ಜಾಸ್ತಿ ಕೀರ್ತನೆಗಳನ್ನ ನಾನು ಎಕ್ಸ್ಪ್ರೆಷನ್ ಮಾಡ್ಬೋದಿತ್ತು. ಬಟ್ ಈ ಒಂದು ಚರ್ಚೆ ಇನ್ನೂ ಬೇರೆ ಬೇರೆ ಆಂಗಲ್ಗಳಲ್ಲಿ, 360 ಡಿಗ್ರಿ ಆಂಗಲ್ ಅಂತ ಕರಿತೀವಲ್ಲ, ಆ ಒಂದು ದಿಶೆಯಲ್ಲಿ ನಾನು ಚರ್ಚೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿನ ಅಷ್ಟೇ. ಯಾವುದೇ ರೀತಿಯ ಸ್ವಲ್ಪ ಅಲ್ಪ ತಪ್ಪುಗಳಾದ್ರೂ ನನ್ನನ್ನ ಕ್ಷಮಿಸ್ರಿ.